ವಿದ್ಯಾರ್ಥಿಗಳಿಗೆ ನಿಮಗೆಲ್ಲ ಗೊತ್ತಿರಲಿ, ಭಾರತ ದೇಶದಾಗ ಎಷ್ಟೋ ರಾಜ್ಯಗಳು, ಆ ರಾಜ್ಯಗಳೊಳಗೆ ಜಮ್ಮು ಕಾಶ್ಮೀರ ಐತಿ. ಒಂದು ಜಮ್ಮು, ಎರಡನೇದು ಶ್ರೀನಗರ. ಹಂಗೆ ಅದು ಪ್ರಸಿದ್ಧಿಯನ್ನು ಪಡೆದದ್ದು ಎದಕ್ಕರೆ ಇತ್ತಂದ್ರೆ ಅದು ಸೇಬು ಹಣ್ಣಿಗೆ. ಈ ಪಾಠದಾಗ ಪ್ರೇಮ್ಚಂದ್ ಅವರು ಮೋಸ ಹೋಗಿದ್ರ ಬದಲು ಅವರು ತಮ್ಮ ಅನುಭವವನ್ನು ವ್ಯಕ್ತಪಡ್ತಾರೆ. ಈ ಮಾರ್ಕೆಟ್ನಲ್ಲಿ ಎಲ್ಲ ರೀತಿ ಎಲ್ಲ ಹಂತದಾಗ ಎಲ್ಲ ಕ್ಷೇತ್ರದಾಗ ಏನೋ ಮೋಸವನ್ನು ಮಾಡ್ತಾರೆ. ಈಗ ನೀವು ಹೇಳ್ಬೇಕಂದ್ರೆ ಈಗ ಟಿವಿಯಲ್ಲಿ ಅಡ್ವರ್ಟೈಸ್ ಬರ್ತಿರ್ತಾವೆ, ಯಾವುದೋ ಕ್ರಿಕೆಟ್ ನೋಡುವಾಗಲಿ ಸೀರಿಯಲ್ ನೋಡುವಾಗಲಿ ಫೇರ್ ಆ್ಯಂಡ್ ಲವ್ಲಿ ಅಡ್ವರ್ಟೈಸ್ ತೋರಿಸ್ತಾರೆ. 7 ದಿನಗಳಲ್ಲಿ ಮೈಕಾಂತಿಯನ್ನು ಪಡೆಯಿರಿ ಅಂತ ಹೇಳ್ತಾರೆ. ಯಾರು ಬೆಳಗಾಗಿದ್ದಾರೆ ಹೇಳ್ರಿ 7 ದಿವಸ ನಮ್ಮ ಮೈ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡು? ಹಾಂ, ಹಂಗೇನ್ರೆ ಹಚ್ಕೊಂಡು ಕೂಡಲೇ ಬೆಳಗಾಗೋದಿರ್ತಂದ್ರೆ ವೆಸ್ಟ್ ಇಂಡೀಸ್ ಪ್ಲೇಯರ್ಗಳೆಲ್ಲ ಬೆಳಗಿರ್ತದೆ, ವೆಸ್ಟ್ ಇಂಡೀಸ್ ಪೂರ್ತಿ ಬೆಳಗಿರ್ತೈತೆ. ಮತ್ತು ಹೇಳ್ತಾರೆ ಮೌಂಟನ್ ಡ್ಯೂ, ಡರ್ಕೆ ಆಗೇ ಜೀತೆ, ಮನುಷ್ಯ ಭಾಳ ಅಂಜಿದ್ರೆ ಸತ್ತ ಹೋತಾನಂತ, ಮತ್ತು ಮೌಂಟನ್ ಡ್ಯೂ ಅಂತ. ಸ್ಟಿಂಗ್ ಎನರ್ಜಿ, ಗಾಡಿ ತೊಗೊಂಬಂದು 2 ಸ್ಟೇರ್ ಕೇಸ್ ಏರ್ಕೋತ 2 ಸ್ಟೆಪ್ ಸೆಕೆಂಡ್ ಫ್ಲೋರ್ ಬರಾಕ ನಿವ್ರ ಜೀವ ಬಾಯಿಗೆ ಬಂದಿರ್ತೈತಿ. ಅದ್ರೊಳಗೆ ಇವ್ರು ಮತ್ತೆ ಹೇಳ್ತಾರೆ ಸ್ಟಿಂಗ್ ಎನರ್ಜಿ. ಇಂಥ ಸುಳ್ಳು ವಿಜ್ಞಾಪನೆಗಳ ಮ್ಯಾಗ ಲೇಖಕರ ತಮ್ಮ ಅನುಭವವನ್ನು ವ್ಯಕ್ತಪಡಿಸ್ತಾರೆ. ಲೇಖಕರ ಏನಾಗಿರ್ತಿ ಅಂದ್ರೆ ಒಂದು ಚಾರಣೆ ಅಂದ್ರೆ ಒಂದು 25 ಪೈಸೆ ಕೊಟ್ಟ ಒಂದು 4 ಸೇಬು ಹಣ್ಣನ್ನು ಖರೀದಿ ಮಾಡಿರ್ತಾರೆ. ಅವತ್ರನ್ನ ಮನೆಗೆ ಹೋಗಿ ಪಾಕೆಟ್ದಾಗಿಂದ ಕವರ್ದಾಗಿಂದ ತೆಗೆದು ನೋಡ್ತಾರೆ. ಅವು ನಾಲ್ಕಕ್ಕೆ ನಾಲ್ಕು ಏನಾಗಿರ್ತಾವೆ ಅಂದ್ರೆ ನಾಶ ಆಗಿರ್ತಾವೆ, ಕೊಳ್ತಿರ್ತಾವೆ, ಹಣ್ಣುಗಳು ವೇಸ್ಟ್ ಆಗಿರ್ತಾವೆ. ಅಂಗಡಿ ಅವ್ರಿಗೆ ಇವ್ರಿಗೆ ಮೋಸ ಮಾಡಿದ್ರು. ಇದ್ರ ಬದಲು ಅವ್ರಿಗೆ ಕೆಟ್ಟ ಅನ್ಸಕ್ಕೆ ಸ್ಟಾರ್ಟ್ ಮಾಡ್ತೈತಿ. ರೊಕ್ಕ ಹೋದು ಇಲ್ಲ ದುಡ್ಡು ಹೋಯ್ತು ಅತ್ತ ಅವ್ರಿಗೆ ಅನ್ನೋಕ್ಕಿಂತ ಭೀ ನಾವು ಒಬ್ಬರಿಂದ ಮೋಸ ಹೋದಿಲ್ಲ, ಆ ಮೋಸದಾಗ ಲೇಖಕರ ಪಾತ್ರನೂ ಅಷ್ಟೇ ಮಹತ್ವದಿತ್ತು. ಯಾಕಪ್ಪ ಅಂದ್ರೆ ಅವರು ನೋಡಿ ಹಣ್ಣು ತೊಗೋಬೇಕಾಗಿತ್ತು. ಇನ್ನು ಇದ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಒಂಚೂರು ನೋಡ್ಕೊಳ್ಳೋಣ ಬರ್ರಿ. ಕಾಶ್ಮೀರಿ ಸೇಬ್ ಅಂದರೆ ಹೇಳಿನಲ್ಲ, ಕಾಶ್ಮೀರಿ ಸೇಬ್ ಅಂದ್ರೆ ಕಾಶ್ಮೀರದಲ್ಲಿರೋ ಎದಕ್ಕೆ ಫೇಮಸ್ ಐತೆ ಅಂದ್ರೆ ಸೇಬು ಹಣ್ಣಿಗೆ ಅದ ಫೇಮಸ್ ಅದ. ಇಲ್ಲಿ ಹೇಳ್ತಾರೆ ಅವರು ಪ್ರೇಮ್ಚಂದ್, इस कहानी में बाजार में लोगों के साथ होने वाली धोखेबाजी पर प्रकाश डाला गया है. ಅಂದ್ರೆ ಈ ಕಹಾನಿದಾಗ ಏನು ಹೇಳ್ತಾರಂದ್ರೆ ಸಮಾಜದಾಗ ಬಜಾರ್ದಾಗ ಸಮಾಜದಲ್ಲಿ ಎಷ್ಟೋ ಅಂಗಡಿಗಳು ಅಂಗಡಿ ಮುಗ್ಗಟ್ಟುಗಳು ಇರ್ತಾವೆ. ಆ ಅಂಗಡಿ ಒಳಗೆ ವ್ಯಕ್ತಿ ಮೇಲೆ ಆಗುವಂಥ ಧೋಕೆಬಾಜಿ, ಧೋಕೆಬಾಜಿ ಅಂದ್ರೆ ತಮಗೆಲ್ಲರಿಗೂ ಗೊತ್ತಿ, ಧೋಕೆ ಮಾಡೋದು, ಧೋಕಾ ಮಾಡೋದಾಗಲಿ ಮೋಸ ಮಾಡೋದಾಗಲಿ ಅಂತ ಆಗ್ತೈತಿ. ಅದ್ರ ಮ್ಯಾಗ ಏನಂದ್ರೆ ಇವನ ಬೆಳಕನ್ನು ಚೆಲ್ಲಿದ್ದಾರೆ. ಮುಂದುವರೆದು ಹೇಳ್ಬೇಕಂದ್ರೆ ಖರೀದಾರಿ ಕರ್ತೆ ಸಮಯ ಸಾವಧಾನಿ ಬರ್ತನೆ ಕಿ ಅವಶ್ಯಕತಾ ಪರ್ ಜೋರ್ ದಿಯಾ. ಅಂದ್ರೆ ವಸ್ತುಗಳನ್ನ ಖರೀದಿ ಮಾಡುವಾಗ ಅದ್ರ ಮ್ಯಾಗ ಒಂಚೂರು ಕಾನ್ಸಂಟ್ರೇಷನ್ ಮಾಡಿ ನೋಡ್ರಿ, ಒಳ್ಳೆ ವಸ್ತುಗಳನ್ನ ತೊಗೊಳ್ರಿ ಅಂತ ಇಲ್ಲಿ ಅವ್ರು ಹೇಳಿದ್ದಾರೆ. ಅಂದರೆ ಈಗ ದೀಪಾವಳಿ ಅದ, ಯೂಶ್ವಲಿ ಎಲ್ಲರೂ ಸಂತಿಗೆ ಹೋಗ್ತಿರ್ತಾರೆ, ದಸರಾ ಇರ್ತದೆ, ದಸಂತಿಗೆ ಹೋಗ್ತಿರ್ತಾರೆ, ಏನೋ ಬಾಯಿ ಕಾಯಿಪಲ್ಯ ತೊಗೋತಾರೆ, ಡ್ರೆಸ್. ಈ ಕ್ಷಣದಾಗ ಭೀ ಕವಿ ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಮೂಡಿಸತ್ತಾರೆ, ಯಾವ ರೀತಿ ನೀವು ಮಾರ್ಕೆಟ್ದಾಗಲಿ ಸಂತೆಯಲ್ಲಿ ಆಗಲಿ ವಸ್ತುಗಳನ್ನ ಖರೀದಿ ಮಾಡಬೇಕು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವರ ಕವಿಗಳು.
ಕಲ್ ಶಾಮ್ ಕೋ ಚೌಕ್ ಮೇ ದೋ ಚಾರ್ ಜರೂರಿ ಚೀಜೆ ಖರೀದನೆ ಗಯಾ ಥಾ. ಅಂದ್ರೆ ಸಾಯಂಕಾಲವಾಗಿ ನಿನ್ನೆ ಸಾಯಂಕಾಲ ನಾ ಏನು ಮಾಡಕತ್ತೀನಿ ಅಂದ್ರೆ ಎರಡು ನಾಲ್ಕು ವಸ್ತುಗಳನ್ನ ಏನು ಮಾಡಕಂದ್ರೆ ಜರೂರಿ ವಸ್ತು ತನಗೆ ಬೇಕಾದ್ದು, ತಮಗೆ ಬೇಕಾದ ವಸ್ತುಗಳನ್ನ ಏನು ಮಾಡಕತ್ತಿತ್ತಂದ್ರೆ ಖರೀದಿ ಮಾಡೋಕೆ ಇವರ ಲೇಖಕರ ಮಾರ್ಕೆಟ್ಗೆ ಹೋಗಿದ್ರು. ಪಂಜಾಬಿ ಮೇವಾ ಫರೋಶೋ ಕಿ ದುಕಾನೆ ರಾಸ್ತೆ ಮೇ ಹಿ ಪಡ್ತಿ. ಅಂದ್ರೆ ಏನ ಮೇವಾ ಫರೋಶ್ ಅಂದ್ರೆ ಏನ, ಹಣ್ಣನ್ನು ಮಾರುವಂಥವ್ರು. ಯಾರು ಮಾರ್ತಾರಂದ್ರೆ ಪಂಜಾಬಿ ಆ ರಸ್ತೆದಾಗ ಆ ಏರಿಯಾದಾಗ ಹಣ್ಣನ್ನು ಮಾರೋರು ಯಾರ್ಯಾರು ಇದ್ರಂದ್ರೆ ಅವ್ರು ಯಾರಿದ್ರಂದ್ರೆ ಪಂಜಾಬಿದವ್ರಿದ್ರು. ಪಂಜಾಬಿ ಮೇವಾ ಫರೋಶೋ ಕಿ ದುಕಾನೆ ರಾಸ್ತೆ ಮೇ ಹಿ ಪಡ್ತಿ ಅಂದ್ರೆ ಹಾದಿಯಲ್ಲಿನ ರಸ್ತೆಯಲ್ಲಿನ ಏನಾಗ್ತೈತಿ ಅಂದ್ರೆ ಸಿಗ್ತದೆ. ಏಕ್ ದುಕಾನ್ ಪರ್ ಬಹುತ್ ಅಚ್ಚೆ ರಂಗದಾರ್ ಗುಲಾಬಿ ಸೇಬ್ ಸಜೆ ಹುಯೆ ನಜರ್ ಆಯೆ. ಅಂದ್ರೆ ಏನಾಗ್ತೈತಿ ಇಲ್ಲಿ ಒಂದು ಹೋಗುವಾಗ ಆನ್ the way ರಸ್ತೆದಾಗ ಲೇಖಕರಿಗೆ ಏನು ಸಿಗ್ತೈತಿ ಅಂದ್ರೆ ರಂಗದಾರ್ ಕಲರ್ ಕಲರ ಮತ್ತು ಗುಲಾಬಿ ಕಲರ್ದು ಏನಾಗ್ತಾವ ಅಂದ್ರೆ ಸೇಬು ಹಣ್ಣು ಕಾಣಿಸ್ತಾವು. ಮತ್ತು ಅವು ಹೆಂಗಿರ್ತದೆ ಅಂದ್ರೆ ಸಜಾವಟ್ ಮಾಡಿಟ್ಟಿರ್ತಾರೆ. ಈಗಿನ ದುರ್ದೈವ ಅಂದ್ರೆ ಕಾಲ ಹೋಗುವ ವಸ್ತು ಶೋರೂಮ್ದಾಗ ಇಟ್ಟು ಮಾರ್ತಾರೆ ಮತ್ತು ತಿನ್ನುವ ವಸ್ತು ಮಾರ್ಕೆಟ್ದಾಗ ಇಟ್ಟು ಮಾರ್ತಾರೆ. ಇವರು ಏನು ಮಾಡಿರಂದ್ರೆ ಅದೇ ರೀತಿ ಗುಲಾಬಿ ಹಣ್ಣು, ಗುಲಾಬಿ ರಂಗದಾರ ಮತ್ತು ಗುಲಾಬಿ ಸೇಬು ಹಣ್ಣನ್ನು ಡೆಕೋರೇಷನ್ ಮಾಡಿ ಇಟ್ಟಿದ್ರು. ಯಾಕಂದ್ರೆ ಕಸ್ಟಮರ್ ಅಟ್ರಾಕ್ಟಿವ್ ಆಗಲಿ ಅಂತ ಎಲ್ಲಿ ಚಂದ ರೀತಿ ಅಲ್ಲೇ ಹೋಗ್ತೀವಿ, ಅದೇನು ಚಲೋ ಇರಲಿ ಬೇಕಾದ್ರೆ ಬಿಡಲಿ. ಜಿ ಲಾಲಚ್ ಹುಟ್ಟ, ಅವರಿಗೂ ಆಸೆ ಇಡ್ತು. ಲಾಲಚ್ ಮೀನ್ಸ್ ಆಸೆ ಹುಟ್ಟಿತು. ಆಜ್ ಕಲ್ ಶಿಕ್ಷಿತ ಸಮಾಜ ಮೇ ವಿಟಾಮಿನ್ ಔರ್ ಪ್ರೋಟೀನ್ ಶಬ್ದೋं में ವಿಚಾರ करने की ಪ್ರವೃತ್ತಿ ಹೋ ಗಯಿ. ಅಂದ್ರೆ ಈಗ ಎಲ್ಲರಿಗೆ ಆಫ್ಟರ್ ಕೋವಿಡ ಕೊರೋನಾ ನಂತರ ಏನಾಗೈತಿ, ವಿಟಮಿನ್ ಇರಬೇಕಪ್ಪ, ಪ್ರೋಟೀನ್ ಇರಬೇಕು, ಹ್ಯುಮ್ಯಾನಿಟಿ ಇರಬೇಕು ಅಂತ ಎಲ್ಲರೂ ಈಗಿನ ಸಮಾಜದಾಗ ವಿಚಾರ ಮಾಡ್ತಾರೆ. ಇಲ್ಲಿ ಏನಂತಾರೆ ಅಂದ್ರೆ ಅವರ ಆಜ್ ಕಲ್ ಶಿಕ್ಷಿತ ಸಮಾಜ ಮೇ ಈಗಿನ ಎಲ್ಲರೂ ಎಜುಕೇಟೆಡ್ ಇಂಡಿಯಾದಾಗ ನಾ ಮಿನಿಮಮ್ ಅಂದ್ರೆ ಭೀ SSLC ಮಾಡಿದವ್ರು ಇದಾರೆ, PUC ಮಾಡಿದವ್ರು ಇದಾರೆ. ಇಂಥ ಸಮಾಜದಾಗ ಶಿಕ್ಷಿತ ಸಮಾಜದಾಗ ವಿಟಮಿನ್ ಮತ್ತು ಪ್ರೋಟೀನ್ ಶಬ್ದ ವಿಚಾರ ಕರ್ನೆ ಕಿ ಪ್ರವೃತ್ತಿ ಅಂದ್ರೆ ವಿಚಾರ ಮಾಡುವಂಥ ಪ್ರವೃತ್ತಿ ಏನಾಗೈತಿ ಅಂದ್ರೆ ವ್ಯಕ್ತಿಯಲ್ಲಿ ಬಂದೈತಿ. ಟೊಮ್ಯಾಟೊಕ್ಕೋ ಪಹಲೆ ಕೊಯಿ ಭಿ ನಾ ಪೂಜ್ತಾ ಅಂದ್ರೆ ಟೊಮ್ಯಾಟೊ ಮೊದಲು ಯಾರೂ ಕೇಳ್ತಿರ್ಲಿಲ್ಲ. ರೈತರು ಬಂದು ಬೆಳಿತಿದ್ರು, ಟ್ಯಾಕ್ಟರ್ದಾಗ ತುಂಬ್ಕೋತಿದ್ರು, ಮಾರ್ಕೆಟ್ದಾಗ ಬರ್ತಿದ್ರು, ರೇಟ್ ಸಿಗಲಿಲ್ಲ ಅಂದ್ರೆ ಅಲ್ಲೇ ಸುರಿದು ಹೋಗ್ತಿದ್ರು. ಟೊಮೆಟೊಗೆ ಇಬ್ರು ಯಾರೂ ಕೇಳಿಲ್ಲ, ಕೇಳಲ್ಲ ಆಗ್ತಿರು. ಅಬ್ ಟೊಮ್ಯಾಟೊ ಭೋಜನ ಕಾ ಅವಶ್ಯಕ ಅಂಗ ಬನ್ ಗಯಾ. ಅಂದ್ರೆ ಈಗ ಟೊಮೆಟೊ ಏನಾಗೈತಿ ಅಂದ್ರೆ ಅವಶ್ಯಕವಾದ ಭೋಜನದ ಒಂದು ಅಂಗ ಆಗೈತಿ. ಗಾಜರ್ ಭಿ ಪಹಲೆ ಗರೀಬೋ ಕಿ ಪೇಟ್ ಭರ್ನೆ ಕಿ ಚೀಸ್ ಥಿ. ಅಂದ್ರೆ ಗರೀಬ್ ಅಂದ್ರೆ ಬಡವ್ರ ಹೊಟ್ಟೆ ತುಂಬುವಂಥದ್ದು ಒಂದು ವಸ್ತು ಆಗಿತ್ತು, ಒಂದು ಪದಾರ್ಥ ಆಗಿತ್ತು. ಅಮೀರ್ ಲೋಗೋ ತೋ ಉಸ್ಕಾ ಹಲ್ವಾ ಖಾತಿತೆ. ಶ್ರೀಮಂತರ ಜನ ಏನು ಮಾಡ್ತೀರಂದ್ರೆ ಹಲ್ವಾ ಮಾಡಿ ತಿಂತರು. ಈ ಗಾಜರ್ ಕಾ ಹಲ್ವಾ ಅಂತಾರಲ್ಲ ಆ ರೀತಿ ಮಾಡಿ ತಿಂತಿದ್ರು. ಮಗರ್ ಅಬ್ ಪತಾ ಚಲಾ ಹೈ ಕಿ ಗಾಜರ್ ಮೇ ಬಿ ಬಹುತ್ ವಿಟಮಿನ್ ಹೈ. ಅಂದ್ರೆ ಈಗ ತಿಳಿದೈತಿ ಕ್ಯಾರೆಟ್ ಒಳಗೂ ಏನಾಗಿದೆ ಅಂದ್ರೆ ವಿಟಮಿನ್ ಐತಿ ಅಂತ ಗೊತ್ತಾಗೈತಿ. ಇಸಿಲಿಯೇ ಗಾಜರ್ ಕೋ ಬಿ ಮೇಜೋ ಪರ್ ಸ್ಥಾನ್ ಮಿಲ್ನೆ ಲಗಾಯೆ. ಅಂದ್ರೆ ಈಗ ಸಂತಿ ಆಗಲಿ ಕೂತ್ ಮಾರ್ತಿರ್ತಾರಲ್ಲಿ, ಮೇಜ್ ಅಂದ್ರೆ ಟೇಬಲ್ ಮ್ಯಾಗ ಅದಕ್ಕೂ ಒಂದು ಸ್ಥಾನ ಸಿಕ್ಕೈತಿ ಅಂತ ಅವ್ರ ಹೇಳ್ತಾರು. ಸೇಬ್ ಕೆ ವಿಷಯ ಮೇ ತೋ ಯಹ ಕಹಾ ಜಾನೆ ಕಾ लगा है कि ಅಂದ್ರೆ ಇಲ್ಲಿ ಏನಂತಾರೆ ಅಂದ್ರೆ ಸೇಬ್ के विषय में तो यह कहा जाने लगा है कि एक सेब रोज़ खाइए तो आपका डॉक्टर की ज़रूरत न रहेगी. ಅಂದ್ರೆ ಡೈಲಿ ಒಂದು ಆ್ಯಪಲ್ ತಿನ್ನೋದ್ರಿಂದ ನಿಮ್ಗೆ ಡಾಕ್ಟರ್ನ ಅವಶ್ಯಕತೆನೇ ಬೀಳಂಗಿಲ್ಲ, ಅಂದ್ರೆ ವ್ಯಕ್ತಿ ಅಷ್ಟೇ ಹೆಲ್ದಿ ಇರ್ತಾನೋ ಅಂತ ಇವರ ಇಲ್ಲಿ ಹೇಳ್ತಾರೆ. डॉक्टर से बचने के लिए हम नीम कोड़ी तक खाने को तैयार हो सकते. ನೀಮ್ ಕೋಡಿ ಅಂದ್ರೆ ಬೇವಿನ ಹಣ್ಣದ, ಬೇವಿನ ಗಿಡದ ಹಣ್ಣುಗಳು ಬರ್ತಾವೆ, ಹಸಿರು ಕಲರ್ ಇರ್ತಾವೆ. ಆ ಹಣ್ಣುಗಳನ್ನ ತಿನ್ನೋಕ್ಕೂ ತಯಾರಿರ್ತಾರೆ. ಯಾಕಂದ್ರೆ ಯಾರಿಗೂ ಇಂಜೆಕ್ಷನ್ ಮಾಡ್ಕೋದಾಗಲಿ ಟ್ಯಾಬ್ಲೆಟ್ ತಿನ್ನೋದಾಗಲಿ ಬ್ಯಾಡಾಗಿರ್ತೈತಿ. ಅದ್ರ ಸಂಬಂಧ ಇಂಜೆಕ್ಷನ್ ಅಂದ್ರೆ ಎಲ್ಲರೂ ಅನ್ಸ್ತಾರೆ. ಅದೇ ರೀತಿ ಸಣ್ಣ ಸಣ್ಣ ಮಕ್ಕಳ ಇಂಜೆಕ್ಷನ್ ಅಂದ್ರೆ ಅನ್ಸ್ತಾರೆ. ಅಂದ್ರೆ ಡಾಕ್ಟರ್ ಕಡೆ ಹೋಗೋ ಬದಲಿನೂ ಏನಂತಾರೆ, ನಾವು ನೀಮ್ ಕೊಡಿ ಅಂದ್ರೆ ಬೇವಿನ ಹಣ್ಣಿನ ರಸ ಕುಡಿಬಹುದು ಅಂತ ಅವ್ರು ಅಂತಾರೆ. ಸೇಬ್ ತೋ ರಸ್ और स्वाद में अगर आम से बढ़कर नहीं और घटकर भी नहीं. ಅಂದ್ರೆ ಇಲ್ಲಿ ಏನಂತಾರು, ಹಣ್ಣುಗಳ ರಾಜ ಯಾವುದಂದ್ರೆ ಮಾವಿನ ಹಣ್ಣು. ಅದು ಸೇಬು ಹಣ್ಣಿನಕ್ಕಿಂತ ಸೇಬು ಹಣ್ಣಿಗೆ ಯಾವ ರೀತಿ ಸ್ಥಾನ ಕೊಟ್ಟಿದ್ದಾರೆ ಅಂದ್ರೆ ಮಾವಿನ ಹಣ್ಣಿಗಿಂತ ಮೇಲಿನ ಸ್ಥಾನವನ್ನು ಕೊಟ್ಟಿಲ್ಲ ಮತ್ತು ಅದಕ್ಕಿಂತ ಕೆಳಗಿನ ಒಂದು ಸ್ಥಾನವನ್ನು ಕೊಟ್ಟಿಲ್ಲ. ಯಾಕಂದರೆ ಇಲ್ಲಿ ಅವರು ಹೇಳಿದ್ದಾರೆ ಪರ್ಟಿಕ್ಯುಲರ್ ಸ್ವಾಸ್ಥ್ಯ ಮತ್ತು ಸ್ವಾದ. ರಸ ರಸ ಅಂದ್ರೆ ಅದ್ರ ರಸ, ಮಾವಿನ ಹಣ್ಣದ ರಸ ಭಾಳ ಒಳ್ಳೆ ರೀತಿ ಇರ್ತೈತಿ ಮತ್ತು ಸ್ವಾದನೂ ಟೇಸ್ಟ್ ಇರ್ತೈತಿ. ಈಗ ಸ್ಲೈಸ್ ಆದ ಮಾವಿನ ಹಣ್ಣನ್ನು ತೋರ್ಸೋ ಬಾಕಿ ಯಾವ ಹಣ್ಣದು ಮಾಡಂಗಿಲ್ಲ, ಯಾಕಂದ್ರೆ ಹಣ್ಣುಗಳ ರಾಜ ಮಾವು ಅಂತಾರೆ. ಅದೇ ರೀತಿ ಸೇಬು ಹಣ್ಣು ಏನೈತ್ಲ ಮಾವಿನ ಹಣ್ಣನ್ನು ಅಷ್ಟೇ ಒಂದು ಪ್ರಾಮುಖ್ಯತೆಯನ್ನು ಪಡಿತೈತಿ. ಸೇಬ್ ಕೋ ಯಹ ಸ್ಥಾನ ಮಿಲ್ಲ ಚುಕಾ ಹೈ ಅಂದ್ರೆ ಸೇಬ್ಗೆ ಆ ರೀತಿ ಅಂತ ಸ್ಥಾನ ಸಿಕ್ಕೈತಿ. ಅಬ್ ವಹ ಕೇವಲ ಸ್ವಾದ್ ಕಿ ಚೀಸ್ ನಹೀ, ಅದಂದ್ರೆ ಸ್ವಾದ್ ಕಾ ಚೀಸ್ ಅಂದ್ರೆ ಟೇಸ್ಟಿದ್ದ ಅಷ್ಟೇ ವಸ್ತು ಅಲ್ಲ, ಹೆಲ್ತ್ಗೂ ಯೂಸ್ ಆಗ್ತೈತಿ ಅಂತ ಹೇಳ್ತಾರೆ ಅವ್ರು. ಉಸ್ಮೆ ಗುಣ ಬಿ ಹೈ ಅಂದ್ರೆ ಅದ್ರೊಳಗೆ ಕ್ವಾಲಿಟಿ ಇದಾವೆ. ಅಂದ್ರೆ ವ್ಯಕ್ತಿ ಶಾರೀರಿಕವಾಗಿ ಬಲಾಢ್ಯ ಆಗ್ತಾನೆ ಒಂದು ಸೇಬ್ ತಿನ್ನೋದ್ರಿಂದ. ಡಾಕ್ಟರ್ನ ಅವಶ್ಯಕತೆ ಬೀಳಂಗಿಲ್ಲ ಅಂದ್ಮ್ಯಾಗ ವಿಚಾರ ಮಾಡಿರಿ ಯಾವ ರೀತಿ ಯೂಸ್ಫುಲ್ ಇರ್ಬೇಕಂತದ್ದು. ಹಮ್ನೆ ದುಕಾನ್ದಾರ್ ಸೆ ಮೋಲ್ ಭಾವ್ ಕಿಯಾ ಅವ್ರ ಆಧಾ ಸೇರ್ ಸೇಬ್ ಮಾಂಗೆ. ಅಂದ್ರೆ ನಾವು ಏನು ಮಾಡ್ತೀವಿ, ಲೇಖಕರು ಏನು ಮಾಡ್ತಾರೆ ಅಂದ್ರೆ ಮೋಲ್ ಭಾವ್ ಅಂದ್ರೆ ಚೌಕಾಶಿ ಮಾಡ್ತಾರೆ. ಚೌಕಾಶಿ ಮಾಡ್ಕೊಂಡು ಏನು ಮಾಡ್ತಾರೆ ಅಂದ್ರೆ ಅರ್ಧ ಸೇಬ್ ತೊಗೋತಾರೆ. ಎಕ್ಸಾಮ್ ಕೇಳ್ನು ಕೇಳ್ಬೋದು ಮಲ್ಟಿಪಲ್ ಚಾಯ್ಸ್ದಾಗ, ಲೇಖಕ್ ದುಕಾನ್ದಾರ್ ಸೆ ಕಿತ್ನೆ ಸೇರ್ ಸೇಬ್ ಲಿ, ಆಧಾ ಏಕ್ ದೋ ಕೇಳ್ತಾರೆ ಆ ರೀತಿ. ಮುಂದೆ ಇಲ್ಲಿ ಏನಂತಾರೆ, ದುಕಾನ್ದಾರ್ನೇ ಕಹಾ ಬಾಬೂಜಿ ಬಡೇ ಮಜೇದಾರ್ ಸೇಬ್ ಆಯೆ ಹೇ. ಬಾಬೂಜಿ ಅಂಗಡಿಯವ್ರು ಕರೀತಾರೆ ಏನಂತ, ದುಕಾನ್ದಾರ್ ಬಾ ಇಲ್ಲಿ ಬರ್ರಿ ಅಂತ. ಏನಂತ ಬಾಬೂಜಿ ಅಂಗಡಿಯವ್ರಿಗೆ ಲೇಖಕರಿಗೆ ಏನಂತಾರೆ ಅಂದ್ರೆ ಬಾಬೂಜಿ ಅಂತಾರೆ. ಬರ್ರಿ ಇಲ್ಲಿ ಏನಂದ್ರೆ ಬಡೇ ಮಜೇದಾರ್ ಅಂದ್ರೆ ಮಸ್ತ್ ಇರುವಂಥ ಸೇಬು ಹಣ್ಣುಗಳು ಬಂದವು ಬರ್ರಿ ಅಂತ. ಖಾಸ್ ಕರ್ಕೆ ಕಾಶ್ಮೀರ್ಕೆ ಅಂದ್ರೆ ಏನಂತೇಳು ಕಾಶ್ಮೀರದು ಸೇಬು ಹಣ್ಣುಗಳು ಬಂದವು ತೊಗೊಳ್ರಿ ಅಂತ ಹೇಳ್ತಾರೆ ಅವ್ರು. ಆಪ್ ಲೇ ಜಾಯಿ ಖಾಕರ್ ತಬಿಯತ್ ಖುಷಿ ಹೋ ಜಾಯಿಗೆ. ತಿಂದು ಏನಾಗ್ತಿ ಅಂದ್ರೆ ನಿಮ್ದು ತಬ್ಬಿತ ಹೆಲ್ತ್, ತಬಿಯತ್ ಅಂದ್ರೆ ಏನು ಹೆಲ್ತ್, ಶರೀರ ಏನೈತಿ ಖುಷಿ ಆಗ್ತೈತಿ ಅಂದ್ರೆ ಸುದೃಢ ಆಗ್ತೈತಿ ಅಂತ ಹೇಳ್ತಾರೆ ಅವ್ರು. ಮುಂದುವರೆದ ಏನು ಮಾಡ್ತಾರಂದ್ರೆ ಮೈನೆ ರುಮಾಲ್ ನಿಕಾಲ್ಕರ್ ಉಸೆ ದೇತೆ ಹುಯೆ ಕಹಾ ಚುನ್ ಚುನ್ ಕರ್ ರಕ್ನಾ. ಲೇಖಕರು ಏನು ಮಾಡ್ತಾರಂದ್ರೆ ಅವ್ನು ರುಮಾಲ್ ತೆಗೆದ ಒಂದು ಟವೆಲ್ ಕೊಟ್ಟ, ಹಾಂ ಯಾವ್ಯಾವ ಇದಾವೆ ನೋಡಪ್ಪ ಒಂಚೂರು ಆರ್ಶಕತ್ತ ಅವ್ನಿಗೆ ಹೇಳ್ತಾರೆ. ಲೇಖಕರು ಖುದ್ದಾಗಿ ಅವ್ರು ತೊಗೊಂಗಿಲ್ಲ. ಇದೇ ಕಾರಣದಿಂದ ಲೇಖಕರು ಇಲ್ಲಿ ಏನಂತಾರೆ ಅಂದ್ರೆ ಮೋಸ ಹೋಗ್ತಾರೆ.
दुकानदार ने तराजू उठाई और अपने नौकर से बोला, सुनो, आधा सेर कश्मीरी सेब निकल ला चुनकर लाना. ಅಂದ್ರೆ ತರಾಜು ಅಂದ್ರೆ ತಕ್ಕಡಿ. ತರಾಜು ಅಂದ್ರೆ ಏನು ಗೊತ್ತೈತನ? ತಕ್ಕಡಿ. ತರಾಜು ಅಂದ್ರೆ ತಕ್ಕಡಿ. ದುಕಾನ್ದಾರ ಅಂಗಡಿಯಾವ ಏನು ಮಾಡ್ತಾನಂದ್ರೆ ತನ್ನ ಕೆಲಸಗಾರಿಗೆ ಹೇಳ್ತಾ, ಏನಂತ ಹೇಳ್ತಾನು, ಹೋಗು ತಕ್ಕಡಿ ತೊಗೊಂಡು ಹೋಗು, ಮತ್ತು ಏನು ಮಾಡಂದ್ರೆ ಆಧಾ ಸೇರ ಕಾಶ್ಮೀರಿ ಹಣ್ಣು ತೊಗೊಂಡು ಬಾ ಅಂತ ಹೇಳ್ತಾನೆ. ಲೋಂಡಾ ಚಾರ್ ಸೇಬ್ ಲಾಯ. ಅವ ಏನು ಮಾಡ್ತಾನಂದ್ರೆ ಆಧಾ ಸೇರ್ಗೆ ಎಷ್ಟು ಬರ್ತಾವಂದ್ರೆ 4 ಸೇಬು ಹಣ್ಣು ಬರ್ತಾವೆ. ದುಕಾನ್ದಾರ್ನೇ ತೋಲ. ದುಕಾನ್ದಾರ ಏನು ಮಾಡಿದ ಅಂದ್ರೆ ಅದನ್ನು ತೂಕ ಮಾಡಿದ. ಏಕ್ ಲಿಫಾಫೆ ಮೇ ಉನ್ನೆ ರಖಾ ಅವ್ರ ರುಮಾಲ್ ಸೆ ಬಾಂಧ್ಕರ್ ಮುಜೆ ದಿ. ಅಂದ್ರೆ ಒಂದು ಲಿಫಾಫೆ ಒಂದು ಕವರ್ದಾಗ 4 ಸೇಬುವನ್ನು ಹಾಕಿದ್ರು ಮತ್ತು ರುಮಾಲ್ ಕಟ್ಟಿ ಏನು ಮಾಡ್ರಂದ್ರೆ ಲೇಖಕರ ಕೈಯಾಗ ಕೊಟ್ಟರು. ಮೈನೆ 4 ಆನೆ ಉಸ್ಕೆ ಹಾತ್ ಮೇ ರಖೆ. ಲೇಖಕರ ಎಷ್ಟು ಕೊಟ್ರಂದ್ರೆ 4 ಆನೆ. 4 ಆನೆ ಅಂದ್ರೆ 25 ಪೈಸೆ ಒಂದಿದ್ದು, 25 ಪೈಸೆ, 50 ಪೈಸೆ, ಆಮೇಲೆ 75 ಪೈಸೆ, 1 ರೂಪಾಯಿ. ಅಂದ್ರೆ 4 ಆನೆ ಅಂತಿರೋದಕ್ಕೆ ಇದಕ್ಕೆ 8 ಆನೆ ಅಂತಾರೆ, ಇದಕ್ಕೆ 12 ಆನೆ ಅಂತಾರೆ, ಇದಕ್ಕೆ 1 ರೂಪಾಯಿ ಅಂತಾರೆ. ಮೇ ಬಿ ಈಗ ನೀವು ನೋಡಿರ್ಕಿಲ್ಲ ಅನಿಸುತ್ತೆ ಇವೆಲ್ಲ ಮೊದಲ ಇದ್ದು. ಮುಂದುವರೆದು ಏನು ಹೇಳ್ತಾರಂದ್ರೆ ಘರ್ ಆಕರ್ ಲಿಫಾಫ ಜೋಕ ತ್ಯೋ ರಕ್ ದಿಯಾ. ಅವ್ರು ಏನು ಮಾಡ್ತಂದ್ರೆ ಮನಿಗೆ ಬಂದ ಲಿಫಾಫ ಏನು ಮಾಡ್ತಾರಂದ್ರೆ ಹೆಂಗಿದ್ದಂಗೆ ಇಟ್ಬಿಡ್ತಾರೆ. ರಾತ್ ಕೋ ಸೇಬ್ ಯಾ ಕೊಯ್ ದೂಸರಾ ಫಲ್ ಖಾನೆ ಕಾ ಫಾಯ್ದಾ ನಹಿ. ಅಂದ್ರೆ ಏನಂತಾರಂದ್ರೆ ರಾತ್ರಿ ಹೆಂಗೂ ಮಲ್ಕೋ ಟೈಮ್ ಆಗಿರ್ತೈತೆ, ಎದಕ್ಕೆ ಫಲ್ ಯಾವುದೇ ಸೇಬಾಗಲಿ ಬೇರೆ ಯಾವುದೇ ಹಣ್ಣಾಗಲಿ ಯಾಕೆ ತಿಂದು ಮಲ್ಕೋಬೇಕು ಅಂತ ಅವ್ರು ಏನು ಮಾಡ್ತಾರೆ ಅಂದ್ರೆ ಹಂಗೆ ಇಡ್ತಾರೆ, ಅವ್ರು ತಿನ್ನಕ್ಕೆ ಹೋಗಂಗಿಲ್ಲ. ಫಲ್ ಖಾನೆ ಕಾ ಸಮಯ ತೋ ಪ್ರಾತಃ ಕಾಲ ಕಾ ಹೈ. ಹಣ್ಣು ತಿನ್ನೋ ಸಮಯ ಯಾವುದೈತಿ ಅಂದ್ರೆ ಪ್ರಾತಃ ಕಾಲ, ನಸಿಕಿನಲ್ಲಿ ಇರ್ತೈತಿ, ಮುಂಜಾನೆ ಇರ್ತೈತಿ. ಆಜ್ ಸುಬಹ ಮುಹ್ ಹಾತ್ ಧೋಕರ್ ಜೋ ನಾಸ್ತಾ ಕರ್ನೆ ಕೆ ಲಿಯೆ ಏಕ್ ಸೇಬ್ ನಿಕಾಲ. ಮುಂಜಾನೆದು ಏನು ಮಾಡ್ತಾರಂದ್ರೆ ಕೈಕಾಲು ಮುಖ ತೊಳ್ಕೊಂಡು ಏನಾರೇ ತಿನ್ಬೇಕಂತ ಒಂದು ಸೇಬು ಹಣ್ಣನ್ನ ತೆಗಿತಾರೆ. ಅದ್ರಾಗ ತೋ ಸಡಾ ಹುವಾ ತಾ, ಒಂದು ಸೇಬು ಹಣ್ಣು ಏನಾಗಿತ್ತು ಅಂದ್ರೆ ಸಡ ಬಾದಾಗಿತ್ತು, ಕೊಳ್ತಿತ್ತು. 1 ರೂಪಾಯಿ ಕೆ ಆಕಾರ ಕೆ ಚಿಲ್ಕಾ ಗಲ್ ಗಯಾತ. ಅಂದ್ರೆ 1 ರೂಪಾಯಿ ಆ ಕಾಯಿನ್ ಆಕಾರದಾಗ ಅಷ್ಟು ಪ್ಲೇಸ್ ಏನಾಗಿತ್ತು ಅಂದ್ರೆ ಖರಗಾಗಿ ಬಿಟ್ಟಿತ್ತು, ಅಂದ್ರೆ ನಾಶ ಆಗಿತ್ತು. ಸಮಜಾ ರಾತ್ ಕೋ ದುಕಾನ್ದಾರನೇ ದೇಖಾನ ಹೋಗ. ಅವ್ರು ಏನು ತಿಳ್ಕೊತಾರೋ, ಹಾಂ ಮೇ ಬಿ ರಾತ್ರಿ ಏನಾಗಿರ್ತೈತಿ ಅಂದ್ರೆ ಅಂಗಡಿಯಾಗ ನೋಡಿರ್ಕಿಲ್ಲ, ಅನ್ನನ ಕೊಟ್ಟ ನನಗೆ ಅಂತ ಅವ್ರು ತಿಳ್ಕೊತಾರೆ. ದೂಸರಾ ನಿಕಾಲ ಏನು ಮಾಡ್ತಾರೆ, ಮತ್ತೆ ಎರಡನೇ ತೆಗಿತಾರೆ. ಅವಾಗ ಏನಾಗ್ತೈತಿ, ಮಗರ್ ಯಹ ಬಿ ಆಧಾ ಸಡಾ ಹುವಾತ. ಅಂದ್ರೆ ಇದು ಏನಾಗಿತ್ತು ಅಂದ್ರೆ ಅರ್ಧಕ್ಕರ್ಧ ಏನಾಗಿತ್ತು ಅಂದ್ರೆ ನಾಶ ಆಗಿತ್ತು. ಅಬ್ ಸಂದೇಹ ಅವ್ರಿಗೆ ಏನಾಯ್ತು ಅಂದ್ರೆ ಈಗ ಡೌಟ್ ಬರ್ತೈತಿ. ಯಾಕೆ ಡೌಟ್ ಬರ್ತೈತಿ ಅಂದ್ರೆ ದುಕಾನ್ದಾರ್ನೆ ಮುಜೆ ಧೋಕಾ ತೋ ನಹಿ ದಿಯಾ ಹೈ. ದುಕಾನ್ದಾರ ದುಕಾನ್ದಾರ್ನೆ ಮುಜೆ ಧೋಕಾ ತೋ ನಹಿ ದಿಯಾ ಹೇ, ಅಂದ್ರೆ ದುಕಾನ್ದಾರ್ ನನಗೆ ಮೋಸಾರ ಏನು ಮಾಡಿಲ್ಲಲ್ಲ ಅಂತ ಅವ್ರಿಗೆ ಡೌಟ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತೀಸ್ರಾ ಸೇಬ್ ನಿಕಾಲ, ಯಹ ತೋ ಸಡಾ ತೋ ನ ಥಾ ಮಗರ್ ಏಕ್ ತರಫ್ ದಬ್ ಕರ್ ಬಿಲ್ಕುಲ್ ಚಿಪಕ್ ಗಯಾ ಥಾ. ಅಂದ್ರೆ ಮೂರನೇದು ಸೇಬು ಅಂತ ತೆಗಿತಾರಲ್ಲ, ಮೂರನೇದು ಆ್ಯಪಲ್ ಅಂತ ತೆಗಿತಾರಲ್ಲ ಸೇಬನ್ನ, ಅದನ್ನು ಅದೇನು ನಾಶ ಏನು ಆಗೋಲಾಗಿತ್ತು, ಆದ್ರೆ ಒಂದು ಕಡೆ ಚಿಪ್ಪಟೆ ಆಗಿ ಕೂತಿತ್ತು, ಅದು ಮಡ್ಚಿ ಹೋಗಿಬಿಟ್ಟಿತ್ತು. ಚೌತಾ ತೋ ದೇಖಾ, ನಾಲ್ಕನೇದು ತಗೋತಾರೆ. ವಹ ಯೋ ತೋ ಬೇದಾಗ್ ಥಾ, ಅಂದ್ರೆ ಏನಾಗಿತ್ತು ಅಂದ್ರೆ ಬೇದಾಗ್ ಅಂದ್ರೆ ಕಲೆ ಇಲ್ಲಿರೋದು, ದಾಗ್ ಅಂದ್ರೆ ಕಲೆ ಇರೋದ, ಬೇದಾಗ್ ಅಂದ್ರೆ ಕಲೆ ಇಲ್ದಿರೋದು. ಅದಕ್ಕೆ ಕಲೆ ಅಂತಕ ಏನಿಲ್ಲಾಗಿದ್ದು, ಕರಿಯೋದಾಗಲಿ 1 ರೂಪಾಯಿ ಚಿಲ್ಕೆದತ್ತೆ ಕಾಯಿನ್ಗತೆ ಖರ್ಗಾಗೋದಾಗಲಿ ನಾಶ ಆಗಲಿ ಏನೂ ಇಲ್ಲಾಗಿತ್ತು. ಮಗರ್ ಉಸ್ಮೆ ಏ ಕಾಲ ಸುರಾಕ್ ಥಾ ಜೈಸಾ ಅಕ್ಸರ್ ಬೇರೋ ಮೇ ಹೋತಾ ಹೈ, ಅಂದ್ರೆ ಒಂದು ಸಣ್ಣ ತೂತಿತ್ತು, ಖರ್ಗಾದಂಥ ಒಂದು ತೂತಿತ್ತು, ಬೇರೋ ಮೇ ಹೋತಾ ಹೈ ವೈಸಾ ಸಣ್ಣದಂಥದ್ದು ಒಂದು ತೂತಿತ್ತು. ಕಾಟಾ ತೋ ಭೀತರ್ ವೈಸೆ ಹಿ ದಬ್ಬೆ, ಅಂದ್ರೆ ಕಾಟ ಅಂದ್ರೆ ಕಟ್ ಮಾಡೋದು. ಕಾಟಾ ತೋ ಏನು ಭೀತರ್ ವೈಸೆ ಹಿ ದಬ್ಬೆ ಅಂದ್ರೆ ಕಟ್ ಮಾಡಿದ ಕೂಡಲೇ ಒಳಗೆ ಏನಿತ್ತು ಅಂದ್ರೆ ಅದೇ ರೀತಿ ಕಪ್ಪು ಕಲೆಗಳಿದ್ದು. ಜೈಸೆ ಬೇರ್ ಮೇ ಹೋತಾ ಹೈ, ಬೇರ್ದಾಗ ಹೆಂಗಾತವಲ್ಲ ಅದೇ ರೀತಿ. ಏಕ್ ಸೇಬ್ ಬಿ ಖಾನೆ ಕಾ ಲಾಯಕ್ ನಹಿ ಥಾ, ಅಂದ್ರೆ ಒಂದು ಸೇಬನ್ನು ತಿನ್ನುವಂಥದ್ದು ಲಾಯಕಿ ಇಲ್ಲಾಗಿತ್ತು, ಅಂದ್ರೆ ನಾಶ ಆಗಿದ್ದು ಅಂತ ಹೇಳ್ತಾರೆ ಅವರು. ಚಾರ್ ಆನೆ ಪೈಸೋ ಕಾ ಇತ್ನಾ ಗಮ್ ನ ಹುವಾ ಜಿತ್ನಾ ಸಮಾಜ್ ಕೆ is ಚರಿತ್ರಿಕ್ ಪತನ್ ಕಾ. ಅಂದ್ರೆ ಅವ್ರಿಗೆ ದುಡ್ಡು ಹೋದು ಚಾರನೇ ಏನು ಹೇಳು, ಇಲ್ಲಿ ಏನಂತಾರೆ ಅವ್ರ ಚಾರನೇ ನಾಲ್ಕನೇ ಚಾರನೇ ಹೋದು 25 ಪೈಸೆ ಲಾಸ್ ಆಯ್ತಂತ ಅವ್ರಿಗೆ ಕೆಟ್ಟ ಅನ್ನಿಸ್ಲಿಲ್ಲ. ಅವ್ರಿಗೆ ಎದಕ್ಕೆ ಕೆಟ್ಟ ಅನ್ನಿಸ್ತಂದ್ರೆ ಈ ಸಮಾಜದಾಗ ಏನಾಗಿತ್ತು ಅಂದ್ರೆ ಚಾರಿತ್ರಿಕ ಪತನ ಅಂದ್ರೆ ಪತನ, ಚಾರಿತ್ರಿಕ ಪತನ ಆಗೋದ್ರೆ ನಾಶ ಆಗೋದು. ಚಾರಿತ್ರಿಕವಾಗಿ ಮನುಷ್ಯ ಎಷ್ಟು ನಾಶ ಆಗೋದು, ಎಷ್ಟು ಪತನ ಮಾಡತನು. ದುಕಾನ್ದಾರ್ನೆ ಜಾನ್ ಬೂಜ್ಕರ್ ಮೇರೆ ಸಾಥ್ ಧೋಕೆಬಾಜಿ, ಜಾನ್ ಬೂಜ್ಕರ್ ಬೇಕಂತನ ಮುದ್ದಾಮ ಏನು ಮಾಡ್ತಾನಂದ್ರೆ ಧೋಕೆಬಾಜಿ ಕಾ ವ್ಯವಹಾರ ಕಿಯಾ, ನನ್ನ ಸಂಕಟ ಧೋಕೆಬಾಜಿ ವ್ಯವಹಾರವನ್ನು ಮಾಡಿದನು. ಏಕ್ ಸೇಬ್ ಸಡಾ ಹುವಾ ತಾ ತೋ ಮೈ ಉಸ್ಕೆ ಕ್ಷಮಾ ಯೋಗ್ಯ ಸಮಜ್ತಾ, ಅಂದ್ರೆ ಒಂದೆಲ್ಲರೇ ನಾಲ್ಕರೊಳಗೆ ಒಂದು ಏನಾರೇ ನಾಶ ಆಗಿತ್ತಂದ್ರೆ ನಾವು ತಿಳ್ಕೊಬೋದು, ಕ್ಷಮಾ ಮಾಡೋದಪ್ಪ, ಎಕ್ಸ್ಕ್ಯೂಸ್ ಮಾಡ್ತೀವಿ, ಇರ್ಲಿ ಬಿಟ್ಟು ಬಿಡಪ್ಪ ಅಂತ ನಾವು ಎಕ್ಸ್ಕ್ಯೂಸ್ ಮಾಡನೂ ಬಹುದಿತ್ತು. ಆದ್ರೆ ನಾಲ್ಕಕ್ಕೆ ನಾಲ್ಕು ಹಂಗಂದ್ರೆ ಹೆಂಗೆ ಅಂತ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೋಚ್ತಾ ಉಸ್ಕಿ ನಿಗಾ ನ ಪಡಿ ಹೋಗಿ, ಹಾಂ ಒಂದು ಕ್ಷಣ ಒಂದು ಅದ್ರ ಮ್ಯಾಗ ಕಾನ್ಸಂಟ್ರೇಷನ್ ಆಗಿರ್ಕಿಲ್ಲ, ಅವ್ನ ಮ್ಯಾಗ ಅದ್ರ ಮ್ಯಾಗ ಕಣ್ ಬಿದ್ದಿರ್ಕಿಲ್ಲ, ಅನ್ನೋ ಒಂದು ಎಲ್ರಿ ಬಾದ್ ಬಂದಿತ್ತು ಅಂತ ಅವ್ರು ತಿಳ್ಕೊಂಡಿದ್ರು. ಆದ್ರೆ ನಾಲ್ಕಕ್ಕೆ ನಾಲ್ಕು ಹಂಗಾಗಿದ್ದವನ್ನ ಲೇಖಕರಿಗೆ ಕೆಟ್ಟ ಅನ್ಸಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಮಗರ್ ಚಾರೋಕೆ ಚಾರೋ ಖರಾಬ್ ನಿಕಲ್ ಜಾಯ್, ನಾಲ್ಕಕ್ಕೆ ನಾಲ್ಕು ಏನಾಗಿದ್ದು ಅಂದ್ರೆ ಖರಾಬ್ ಆಗಿಬಿಟ್ಟು ಇದು ಅವರಿಗೆ ಭಾಳಷ್ಟು ಕೆಟ್ಟ ಅನಿಸ್ತೈತಿ, ಹರ್ಟ್ ಆಗೋಂಗೆ ಮಾಡ್ತೈತಿ.
ಮತ್ತೇನು ಹೇಳ್ತಾರಂದ್ರೆ, ಯಹ ತೋ ಸಾಫ್ ಧೋಕಾ ಹೈ, ಇದೇನೋಳು ಬೇಕತ್ತ ನನಗೆ ಮಾಡಿದ ಮೋಸ ಐತಂತ ಹೇಳ್ತಾರೆ ಅವ್ರು. ಮಗರ್ is ಧೋಕೆ ಮೇ ಮೇರಾ ಬಿ ಸಹಯೋಗ ತಾ, ಇದ್ರೊಳಗೆ ಏನಾಗಿತ್ತಂದ್ರೆ ಅವ್ರದ್ದು ಭಾಳಷ್ಟು ಸಹಯೋಗ ಇತ್ತು ಅಂತ ಅವ್ರು ಹೇಳ್ತಾರೆ. ಯಾಕಪ್ಪ ಅಂದ್ರೆ ಮೇರೆ ಉಸ್ಕೆ ಹಾತ್ ಮೇ ರುಮಾಲ್ ದೇನೆ ರಖ್ ದೇನಾ ಮಾನೋ ಉಸೆ ಧೋಕಾ ದೇನೆ ಕಿ ಪ್ರೇರಣಾ ತಿ. ಅಂದ್ರೆ ಲೇಖಕರು ಖುದ್ದಾಗಿ ತಾವೆಲ್ಲರೇ ಸೇಬು ಹಣ್ಣನ್ನು ಆರಿಸ್ಕೊಂಡಿದ್ರಂದ್ರೆ ಅವ್ರಿಗೆ ಈ ರೀತಿ ಮೋಸ ಆಗ್ಲಾಗ್ತೈತೆ. ಅವ್ರು ಏನು ಮಾಡಿದ್ರಂದ್ರೆ ತಮ್ಮ ರುಮಾಲನ್ನು ಏನು ಮಾಡಿದ್ರಂದ್ರೆ ಅವ್ನ ಕೈಯಾಗ ಕೊಟ್ಟ ಮೋಸ ಹೋದರು, ಅವ್ರಿಗೆ ಇವ್ರು ಪ್ರೇರಣಾ ಮಾಡಿದಂಗಿತ್ತು ಅಂತ ಅವ್ರು ಹೇಳ್ತಾರೆ. ಇನ್ನು ಮುಂದುವರೆದು ಹೇಳ್ಬೇಕಂದ್ರೆ ಉಸ್ನೆ ಭಾಪ್ ಲಿಯಾ कि यह महाशय अपनी आंखों से कम लेने वाले जीव नहीं है. ಅಂದ್ರೆ ಅವು ತಿಳ್ಕೊತಾ, ಭಾಪ್ ಅಂದ್ರೆ ಕ್ಯಾಲ್ಕುಲೇಷನ್ ಮಾಡ್ತಾ ಏನು, ಹಾಂ ಈ ಮಹಾಶಯ ತನ್ನ ಕಣ್ಣಿಗೆ ಕೆಲಸ ಕೊಡಂಗಿಲ್ಲ, ತಾ ಕಣ್ಣು ಹುಡ್ಕ್ಯಾಡಿ ಕಷ್ಟ ತೊಗೊಂಡ ಇವ ನಮ್ಗೆ ಕೊಡೋದಿಲ್ಲ ಅಂತ ಅವ್ರು ತಿಳ್ಕೊಂಡು ಬಿಡ್ತಾರೆ. ಅವ್ರನ್ನ ಇತನೆ ಚೌಕಾಸ್ ಹೈಕಿ ಘರ್ ಸೆ ಲೌಟ್ನೆ ಆಯ್. ಅಂದ್ರೆ ಇವು ಇಂಥ ಮನುಷ್ಯನ ಇದ್ದಾರೆ, ಮನೆಗೆ ಹೋದ ತಕ್ಷಣ ಇವು ಕೆಟ್ಟಿದಾವ ಅನ್ನೋದು ಗೊತ್ತಾದ್ರೂ ಹೊಳ್ಳಿ ತಂದು ಕೊಡ್ತಾನೋ ಇಲ್ಲೋ ಅನ್ನೋದು ಡೌಟ್ ಐತಿ, ಮತ್ತು ಮೋಸ ಮಾಡಿದ್ರೆ ಆಯ್ತಂತ ಅವ್ ತಿಳ್ಕೊಂಡು ಬಿಡ್ತಾನೆ. ಆದ್ಮಿ ಬೇಮಾನಿ ತಬಿ ಕರ್ತಾ ಹೈ ಜಬ್ ಉಸೆ ಅವಸರ್ ಮಿಲ್ತಾ ಹೈ. ಆದ್ಮಿ ಯಾವಾಗ ಮೋಸ ಮಾಡ್ತಾನಂದ್ರೆ ಯಾವಾಗ ಅವಕಾಶ ಸಿಗ್ತೈತಿ ಅವಾಗ ಮೋಸ ಮಾಡ್ತಾನೆ. ಯಾವಾಗ ವ್ಯಕ್ತಿ ಅವಕಾಶ ಸಿಕ್ತಂದ್ರೆ ಮೋಸ ಮಾಡೇ ಬಿಡ್ತಾರೆ. ಅದೇ ರೀತಿ ಇಲ್ಲಿ ಏನಂತಂದ್ರೆ ಬೇಮಾನಿಕ ಅವಸರ್ ದೇನಾ ಚಾಹೆ ವಹ ಅಪ್ನೆ ಡೀಲೇಪನ್ ಸೆ ಹೋ ಯಾ ಸಹಜ ವಿಶ್ವಾಸ ಸೆ. ಅಂದ್ರೆ ನಮ್ಮ ತಪ್ಪಿನಿಂದ ಆಗಲಿ, ಇಲ್ಲ ಆಯ್ತಂದ್ರೆ ಯಾವುದೇ ಸಹಜವಾಗಿ ಕಣ್ಮುಚ್ಚಿ ವಿಶ್ವಾಸ ಆಗಲಿ, ನಾವು ಯಾರು ಹೆಚ್ಚು ನಂಬಿರ್ತೀವ್ರೋ ಅವ್ರು ಮೋಸ ಮಾಡ್ತಾರೆ ಅಂದಂಗೆ ಅದ್ರ ಮೀನಿಂಗ್ ಅಂದ್ರೆ ವಿಶ್ವಾಸ, ವಿಶ್ವಾಸ ದ್ರೋಹ ಮಾಡಬೇಡ ಅಂತಾರಲ್ಲ ಹಂಗೆ. ಅದೇ ರೀತಿ ಇಲ್ಲಿ ಹೇಳ್ತಾರಂದ್ರೆ ಚಾಹೆ ವ ಅಪ್ನೆ ಢೀಲೆಪನ್ ನಮ್ಮಿಂದ ತಪ್ಪಾಗಲಿ ಇಲ್ಲ ಒಬ್ರ ಮ್ಯಾಗ ಸಹಜವಾಗಿ ವಿಶ್ವಾಸ ಮಾಡೋದ್ರಿಂದಾಗಲಿ ಏನಾಗುತ್ತೆ ಅಂದ್ರೆ ಮೋಸ ಹೋಗಬಾರ್ದು ಅಂತ ಅವ್ರು ಹೇಳ್ತಾರೆ. ಬೇಮಾನಿ ಮೇ ಸಹಯೋಗ ದೇನ ಅಂದ್ರೆ ನಮ್ಮ ತಪ್ಪಿನಿಂದಾಗಲಿ ಇಲ್ಲ ಕಣ್ಮುಚ್ಚಿ ವಿಶ್ವಾಸ ಮಾಡೋದ್ರಿಂದಾಗಲಿ ಇದೇನಾಯ್ತು ಅಂದ್ರೆ ಮೋಸ ಮಾಡೋಕೆ ಹಾದಿ ಮಾಡಿ ಕೊಟ್ಟಂಗತಿ, ದಾರಿ ಮಾಡಿ ಕೊಟ್ಟಂಗತಿ ಅಂತ ಹೇಳ್ತಾರೆ. ಪಡೆ ಲಿಖೆ ಬಾಬು ಅವ್ರ ಕರ್ಮಚಾರಿಯೋ ಪರ್ ತೋ ಅಬ್ ಕೋಯಿ ವಿಶ್ವಾಸ ನಹಿ ಕರ್ತಾ. ಅಂದ್ರೆ ಕಲಿತಂತ ಮೋಸ ಯಾರು ಮಾಡ್ತಾರಂತ ಕಲ್ತವ್ರು ಮೋಸ ಮಾಡ್ತಾರೆ, ಕಲಿಲ್ದವ್ರು ಯಾರೂ ಮೋಸ ಮಾಡಂಗಿಲ್ಲ. ಯಾವತ್ತು ರೈತರು ಮೋಸ ಮಾಡಿದ್ದು ಕೇಳಿರೇನ? ಸಾಧ್ಯ ಇಲ್ಲ. ರೈತರು ಯಾವತ್ತೂ ಯಾರಿಗೂ ಮೋಸ ಮಾಡಂಗಿಲ್ಲ. ಅವ್ರು ತಮ್ಮ ಕೆಲಸ ತಾವು ಅಷ್ಟೇ ಮಾಡ್ತಾರೆ. ಅವ್ರು ರೈತರಂದ್ರೆ ಹೆಂಗೆ ಹೇಳ್ಬೇಕಂದ್ರೆ ಕೃಷ್ಣನ ಭಕ್ತರಿದ್ದಂಗೆ ಅನ್ಬೇಕು. ಅವರು ಕೃಷ್ಣ ಹೇಳಿದ ಭಗವದ್ಗೀತಾ ಕರ್ಮಣ್ಯೇವಾಧಿಕಾರಸ್ತೆ ಮಹಾಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ವು ಮಾತೆ ಸಂಗೋಸ್ವ ಕರ್ಮಣಿ ಅಂತ ಹೇಳಿದ್ರೆ ನುಸ್ತ ಕರ್ಮ ಮ್ಯಾಗ ಟ್ರಸ್ಟ್ ಮಾಡ್ತಾರೆ ರೈತರು. ಆದ್ರೆ ತಿಳಿದವ್ರೆ ಮೋಸ ಮಾಡ್ತಿರ್ತಾರೆ, ಕಲ್ತವ್ರ ಯಾಕಂದ್ರೆ ಹೆಂಗೆ ಮೋಸ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ. ಇಂಥ ಶಿಕ್ಷಿತ ಸಮಾಜ ಅದನ್ನು ಲೇಖಕರು ಏನು ಮಾಡ್ತಾರೆ, ಇಷ್ಟು ಚಂದವಾಗಿ ಹೇಳ್ತಾರೆ, ತಮ್ಮ ಜೊತೆ ಆದ ಅನುಭವನ ಅವ್ರು ಹಂಚ್ಕೊಳ್ತಾರೆ.
ಪಡೇಲಿಕ್ಕೆ ಬಾಬು ಅಂದ್ರೆ ಕಲ್ತವ್ರ ಎಜುಕೇಟೆಡ್ ಏನಂತಾರೆ ಗೊತ್ತೇನ, ಅವ್ರು ಏನು ಮಾಡ್ತಾರಂದ್ರೆ ಮತ್ತು ಕರ್ಮಚಾರಿ ಕೆಲಸ ಮಾಡೋರ ಮೋಸ ಮಾಡ್ತಾರೆ. ಅವು ಕೊಯ್ ವಿಶ್ವಾಸ ನಹಿ ಕರ್ತ, ಅವ್ರ ಮ್ಯಾಗ ಯಾರೂ ವಿಶ್ವಾಸ ಮಾಡಂಗಿಲ್ಲ. ಎಲ್ಲೇ ಒಂದು ತಹಶೀಲ್ದಾರ್ ಆಫೀಸ್ದಾಗ ಹೋಗ್ಬೇಕಾದ್ರೂ ರೊಕ್ಕ ಕೇಳ್ತಾರೆ. ಎಲ್ಲಿ ಎಲ್ಲಿ ರೊಕ್ಕ ಕೊಡ್ಲ ಯಾವ ಕ್ಷೇತ್ರದಾಗೂ ಕೆಲಸ ಆಗಂಗಿಲ್ಲ. ಕಿಸಿ ಥಾನೆಯ ಕಚೇರಿ, ಥಾನೆ ಪೊಲೀಸ್ ಸ್ಟೇಷನ್ ಆಗಲಿ, ಯಾವುದೇ ಒಂದು ಕೋರ್ಟ್ ಕಚೇರಿ ಆಗಲಿ, ಮುನ್ಸಿಪಾಲ್ಟಿ ಆಗಲಿ, ಎಲ್ಲಿ ಭೀ ಹೋಗ್ರಿ ನೀವು, ಆಪ್ಕಿ ಐಸಿ ದುರ್ಗತಿ ಹೋಗಿ ಕಿ ಆಪ್ ಬಡಿ ಸೆ ಬಡಿ ಹಾನಿ ಉಠಾಕರ್ ಭಿ ಉಧರ್ ನ ಜಾಯಿಗೆ. ಒಂದು ನೀವು ಎಲ್ಲೇ ಹೋಗ್ರಿ, ಅವ್ರು ಏನಂತಾರೆ ಅಂದ್ರೆ ಕಿಸಿ ಥಾನೆ ಯಾ ಕಚೇರಿ ಯಾ ಮುನ್ಸಿಪಾಲ್ಟಿ ಮೇ ಚಲೆ ಜಾಯಿಯೇ, ಆಪ್ಕಿ ಐಸಿ ದುರ್ಗತಿ ಹೋಗಿ ಕಿ ಆಪ್ ಬಡಿ ಸೆ ಬಡಿ ಹಾನಿ ಉಠಾಕರ್ ಭಿ ಉಧರ್ ನ ಜಾಯಂಗೆ. ಅಂದರೆ ಏನು ಹೇಳ್ತಾರೆ ಇಲ್ಲಿ, ಪೊಲೀಸ್ ಸ್ಟೇಷನ್ಗಾಗಲಿ, ಯಾವುದೇ ಕೋರ್ಟ್ ಕಚೇರಿಗಾಗಲಿ, ಮುನ್ಸಿಪಾಲ್ಟಿಗಾಗಲಿ ನೀವು ಹೋಗ್ರಿ. ಹೋದ್ರೆ ಒಂದು ಸರ್ತಿ ಹೋಗಿ ಬಂದ್ರೆ ಮತ್ತೊಮ್ಮೆ ಹೋಗಕ್ಕೆ ನೀವು ಇದನ್ನ ಮಾಡಂಗಿಲ್ಲ. ಈಗ ರಸ್ತೆ ಮ್ಯಾಗ ಯಾರಾದ್ರೂ ಆಕ್ಸಿಡೆಂಟ್ ಆಯ್ತು ಅಂತ ತಿಳ್ಕೊರಪ್ಪ, 108 ಕಾಲ್ ಮಾಡಬೇಕು, 100 ಕಾಲ್ ಮಾಡಬೇಕು. ನಾವು ಮಾಡಕ್ಕೆ ಹೋಗಂಗಿಲ್ಲ, ಮಾಡಿದ್ರೆ ನಾವೇ ಮಾಡ್ಯಾವ ಅನ್ನೋಂಗೆ ತಿಳ್ಕೊತಾರೆ. ಕಾನೂನು ಹಂಗದ, ಏನು ಮಾಡಕ್ಕೆ ಬರಂಗಿಲ್ಲ. ಆ ದುರ್ಗತಿ ಅವ್ರು ಅದನ್ನ ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ ಅಂದ್ರೆ ಯಾರೂ ಮಾಡಕ್ಕೆ ಹೋಗಂಗಿಲ್ಲ ಅಂತ ಹೇಳ್ತಾರೆ ಅವ್ರು. ಪೆಹ್ಲಾ ಐಸಾ ನಹಿತ, ಆದ್ರೆ ಮೊದಲಿನ ಕಾಲದಾಗ ಇಂಥದ್ದು ಏನೂ ಯಾವುದೇ ರೀತಿ ಇಲ್ಲಾಗಿತ್ತು. ವ್ಯಾಪಾರಿಯೋಕೋ ಖಾಸ್ ಬನಿ ಹೋಯಿತಿ, ವ್ಯಾಪಾರಿಗಳು ಹೆಂಗಿದ್ರ ಖಾಸ್ ಇದ್ರು, ಅವ್ರದ್ದು ಮೋಸನ ಮಾಡ್ಲತ್ತಿರು. ಯೋ ತೋಲ್ ಮೇ ಚಾಹೆ ಛಟಕ್ ಆದಾ ಛಟಕ್ ಕಸ್ಲೆ, ಅಂದ್ರೆ ತೂಕದಾಗ ಏನೋ ಒಂಚೂರು ಹೆಚ್ಚು ಕಡಿಮೆ ಮಾಡ್ಬೋದು, ಒಂದು ಅರ್ಧ ಆಗಲಿ ಒಂಚೂರು ಆಗಲಿ ಮಾಡ್ಬೋದು. ಲೇಕಿನ್ ಆಪ್ ಉನ್ನೆ 5 ಕಿ ಜಗಹ ಭೂಲ್ ಸೆ 10 ಕಿ ನೋಟ್ they ಆತೆ ತೋ ಆಪ್ಕೋ ಘಬರಾನೆ ಕಿ ಕೋಯಿ ಜರೂರತ್ ನಹಿ ಥಿ. ಅಂದ್ರೆ ನೀವು 5 ರೂಪಾಯಿ ಕೊಡೋ ಜಾಗದಾಗ 10 ರೂಪಾಯಿ ಕೊಟ್ಟು ಬಂದಿರಿದ್ರು ಯಾವುದೇ ರೀತಿ ಅಂಜೋ ಅವಶ್ಯಕತೆ ಇರಲಾಗ್ತೈತೆ. ಯಾಕಂದ್ರೆ ಅವ್ರು ನಿಮ್ಗೆ ಹೊಳ್ಳಿ ಮರಳಿ ಕೊಡುವಂಥ ವ್ಯಾಪಾರಿಗಳಿದ್ರು. ಆಪ್ಕೆ ರೂಪಾಯಿ ಸುರಕ್ಷಿತೆ ಅಂದ್ರೆ ನಿಮ್ಮ ದುಡ್ಡು ಸುರಕ್ಷಿತ ಇದ್ದು ಅಂತ ಹೇಳ್ತಾರೆ. ಮುಜೆ ಯಾದ್ ಹೈ, ಲೇಖಕರಿಗೆ ನೆನಪೈತಿ, ಏನು ನೆನಪೈತಿ? ಏಕ್ ಬಾರ್ ಮೈನೆ ಮೊಹರಂ ಕೆ ಮೇಲೆ ಮೇ ಏಕ್ ದುಕಾನ್ದಾರ್ ಸೆ ಏಕ್ ಪೈಸೆ ಕಿ ರೇವಡಿಯಾ ಲೀತಿ. ರೇವಡಿಯ ಅಂದ್ರೆ ಎಳ್ಳು ಬೆಲ್ಲಿನ ಅಂತ, ಎಳ್ಳು ಬೆಲ್ಲದ ಇರ್ತೈತಿಲ್ಲ, ಅದಕ್ಕೆ ರೇವಡಿಯ ಅಂತಾರೆ. ಅವ್ರ ಪೈಸೆ ಕಿ ಜಗ ಅಠನ್ನಿ ದೇ ಆಯಾತ. ಅಂದ್ರೆ ಒಂದು ಸಲ ಮೊಹರಂ ಇರ್ತೈತಿ, ಅಲ್ಲಿ ಏನು ಮಾಡ್ತಂದ್ರೆ ಲೇಖಕರ ಅಂಗಡಿಯವನ ಹತ್ರ ಹೋಗಿ ರೇವಡಿಯ ತೊಗೋತಾರೆ. ಈ ಒಂದು ಪೈಸೆಗೆ ಇರ್ತೈತಿ ಅದು ರೇವಡಿಯ, ಆ ಜಾಗದಾಗ ಇವ್ರ 50 ಪೈಸೆ ಕೊಟ್ಟು ಬಂದಿರ್ತಾರೆ. ಮತ್ತು ಮುಂದುವರೆದು ಏನು ಹೇಳ್ತಾರೆ ಅಂದ್ರೆ ಘರ್ ಆಕರ್ ಜಬ್ ಅಪ್ನಿ ಭೂಲ್ ಮಾಲೂಮ್ ಹುಯಿ ತೋ ದುಕಾನ್ದಾರ್ ಕೆ ಪಾಸ್ ದೌಡ್ ಗಯ. ಮನೆಗೆ ಹೋಗಿ ಬಂದ ಕೂಡಲೇ ಅವ್ರಿಗೆ ಏನಾಯ್ತು ಅಂದ್ರೆ ನೆನಪಾತಿ, ಹಾಂ ನಾವು ಒಂದು ಪೈಸೆ ಕೊಡಬೇಕಾಗಿತ್ತು, ಒಂದು ಪೈಸೆ ಕೊಟ್ಟು ಉಳ್ದು 49 ಪೈಸೆ ಇಸ್ಕೋಬೇಕಾಗಿತ್ತು, ಆದ್ರೆ 50 ಪೈಸೆ ಅಲ್ಲೇ ಕೊಟ್ಟು ಬಂದೇನೋ ಅಂತಂತಾರೆ. ಅವಾಗ ಏನು ಮಾಡ್ತಾರೆ, ದುಕಾನ್ದಾರ್ ಕೆ ಪಾಸ್ ದೌಡ್ಕರ್ ಗಯ ಅಂದ್ರೆ ಅಂಗಡಿಯವ್ರ ಕಡೆ ಏನು ಮಾಡ್ತಾರೆ ಅಂದ್ರೆ ಓಡಿ ಹೋಗ್ತಾರೆ. ಮುಂದೆ ಆಶಾ ನಹಿ ಥೀ ಕಿ ವಹ ಅಪ್ನಿ ಅಟನ್ನಿ ಲೌಟಾಯಗ ಅಂದ್ರೆ ಅವ್ರಿಗೆ ಗೊತ್ತಿಲ್ಲಾಗಿತ್ತು, ಬಹುಶಃ ಕೊಡಂಗಿಲ್ಲೇನೋ ಅನ್ನೋಂಗೆ ತಿಳ್ಕೊಂಡಿದ್ರು. ಪರ್ ಲೇಕಿನ್ ಉಸ್ನೆ ಪ್ರಸನ್ನಚಿತ್ ಸೆ ಅಟನ್ನಿ ಲೌಟಾ ದಿ ಅಂದ್ರೆ ಪ್ರಸನ್ನಚಿತ್ತದಿಂದ ಏನು ಮಾಡಿದ್ರೆ ಖುಷಿಯಾಗಿ ನೀ ಬಿಟ್ಟು ಹೋಗಿದ್ದಿ ಮಾಡಿದಿಲ್ಲ ಏನು ಮಾಡಿದ್ರು ಅಂದ್ರೆ ಅವ್ರದ್ದು ಅಠನ್ನಿ ಏನು ಮಾಡಿದ್ರು ಅಂದ್ರೆ 50 ಪೈಸೆ ರಿಟರ್ನ್ ಮಾಡಿದರು, ಹೊಳ್ಳಿ ಕೊಟ್ಟರು.
ಅವ್ರು ಉಲ್ಟೆ ಮುಜ್ಸೆ ಕ್ಷಮಾ ಮಾಂಗಿ, ಮತ್ತೇನು ಮಾಡಿದಂದ್ರೆ ತಮ್ಮ ಕಡೆದ ಸಾರಿ ತಪ್ಪಾಯ್ತು ಅಂತ ಲೇಖಕರ ಕಡೆ ಕೇಳಿದ್ರು. ಯಹ ಕಾಶ್ಮೀರಿ ಸೇಬ್ ಕೆ ನಾಮ್ ಸೆ ಸಡೆ ಹುಯೆ ಸೇಬ್ ಬೇಚೆ ಜಾತಿ ಅಂದ್ರೆ ಕಾಶ್ಮೀರಿ ಸೇಬ್ ಅಂತ ಹೆಸರು ಹೇಳಿ ಎಂಥ ಎಂಥವ್ರು ಸೇಬು ಹಣ್ಣುಗಳನ್ನ ಇವರ ಮಾರ್ತಾರು. ಮುಜೆ ಆಶಾ ಹೈ, ನನಗೆ ಆಸೆ ಐತಿ ಏನಂದ್ರೆ ಪಾಠಕ್ ಬಜಾರ್ ಮೇ ಜಾಕರ್ ಮೇರಿ ಥರ ಆಂಖೆ ನ ಬಂದ್ ಕರ್ ಲಿಯಾ ಕರೆಂಗೆ, ಅಂದ್ರೆ ನಂತರ ಮೋಸ ಹೋಗಂಗಿಲ್ಲ, ನಂತರ ಕಣ್ಣು ಮುಚ್ಕೊಂಡು ಯಾವುದೋ ವಸ್ತುಗಳನ್ನ ಖರೀದಿ ಮಾಡಂಗಿಲ್ಲ ಅಂತ ಅವ್ರು ಹೇಳ್ತಾರೆ. ನಹಿ ತೋ ಉನಿ ಬಿ ಕಾಶ್ಮೀರಿ ಸೇಬ್ ಹಿ ಮಿಲೆಂಗೆ, ಅವ್ರಿಗೂ ಏನು ಸಿಗ್ತಾವಂದ್ರೆ ಕಾಶ್ಮೀರಿ ಸೇಬ ಸಿಗ್ತಾವೆ. ಇದಾಗಿತ್ತು ಇವತ್ತಿನ ಪಾಠದ ಆಶಯ. ಇನ್ನು ಲೇಖಕ ಪರಿಚಯ ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ಇಷ್ಟುವರೆಗೆ ನಾವು ಏನು ಮಾಡಿದ್ವು ಅಂದ್ರೆ ಕಾಶ್ಮೀರಿ ಸೇಬ್ ಪಾಠದ ಬಗ್ಗೆ ತಿಳ್ಕೊಂಡಿದ್ದು. ಈಗ ಅದನ್ನು ಬರೆದವ್ರು ಯಾರು ಅವ್ರ ಬಗ್ಗೆ ಒಂಚೂರು ಅಂದ್ರೆ ಲೇಖಕರ ಬಗ್ಗೆ ತಿಳ್ಕೊಳ್ಳೋಣ. ಈ ಪಾಠ ಕಾಶ್ಮೀರಿ ಸೇಬ್ ಪಾಠವನ್ನು ಬರೆದವ್ರು ಯಾರಂದ್ರೆ ಮುನ್ಷಿ ಪ್ರೇಮ್ಚಂದ್. ಇವರಿಗೆ ಮೋಸ ಆಗಿರ್ತದೆ, ಕಾಶ್ಮೀರಿ ಸೇಬು ಇವರ ತರಕ್ಕೆ ಹೋಗಿರ್ತಾರೆ, ಇವ್ರಿಗೆ ಅವ್ರದ್ದು ಪರಿಚಯ ಹೇಳೋಣ ಇಲ್ಲಿ. ಈ ಪಾಠವನ್ನು ಬರೆದವ್ರು ಯಾರಂದ್ರೆ ಮುನ್ಷಿ ಪ್ರೇಮ್ಚಂದ್. ಪ್ರೇಮ್ಚಂದ್ ಜಿ ಕಾ ಜನ್ಮ 31 ಜುಲೈ 1880 ಮೇ ಹುವಾ. ಅಂದ್ರೆ ಅವ್ರ ಜನ್ಮ ಯಾವಾಗ ಆಯ್ತಂದ್ರೆ 31 ಜುಲೈ 1880ನೇ ಇಸ್ವಿದಾಗ ಆಯ್ತು. ಎಲ್ಲಿ ಆಯಿತು, ಜನ್ಮಸ್ಥಾನ ಯಾವುದಂದ್ರೆ ವಾರಾಣಸಿಗೆ ಲಮ್ಹಿ ನಾಮಕ ಗ್ರಾಮ ಮೇ, ಅಂದ್ರೆ ವಾರಾಣಸಿದ ಲಮ್ಹಿ ಅನ್ನೋ ಒಂದು ಊರ್ದಾಗ ಅವ್ರದ್ದು ಜನ್ಮ ಆಯಿತು. ಇವ್ರದ್ದು ವಾಸ್ತವಿಕ, ಇನ್ಕ ವಾಸ್ತವಿಕ ನಾಮ ಏನಂದ್ರೆ ಇವ್ರದ್ದು ವಾಸ್ತವಿಕ ಹೆಸರು ಏನಿತ್ತಂದ್ರೆ ಧನಪತ್ ರಾಯ್ ಆಯ್ತು. ಇವ್ರದ್ದು ವಾಸ್ತವಿಕ ಹೆಸರು ಏನಿತ್ತಂದ್ರೆ ಧನಪತ್ ರಾಯ್ ಆಯ್ತು. ವೇ ಶಿಕ್ಷಾ ವಿಭಾಗ ಮೇ ನೌಕರಿ ಕರ್ತೈತಿ, ಅಂದರೆ ಇವ್ರು ಶಿಕ್ಷಣ ವಿಭಾಗದಾಗ ಏನು ಮಾಡ್ತಿದ್ರು ಅಂದ್ರೆ ಕೆಲಸವನ್ನು ಮಾಡ್ತಿದ್ರು. ಬಚ್ಪನ್ ಮೇ ಹಿ ಪ್ರೇಮ್ಚಂದ್ ಮಾತೃ ಪ್ರೇಮ್ ಸೆ ವಂಚಿತ್ ರೇ, ಅಂದರೆ ಇವ್ರು ಸಣ್ಣವರಿದ್ದಾಗ ಇವ್ರ ತಾಯಿನ ಕಳ್ಕೊಂಡಿರ್ತಾರೆ, ಅದಕ್ಕಾಗಿ ಇವ್ರಿಗೆ ಮಾತೃ ಪ್ರೇಮ್ ಸಿಕ್ಕಿರಂಗಿಲ್ಲ. ಅದಕ್ಕಾಗಿ ಇವ್ರು ಏನು ಹೇಳಿದಾರೆ ಅಂದ್ರೆ ಮಾತೃ ಪ್ರೇಮ್ ಸೆ ವಂಚಿತ್ ರಹೆ ಅಂತ ಹೇಳ್ತಾರೆ. ಇನ್ಕಾ ಜೀವನ್ ಗರೀಬೆ ಮೇ ಹಿ ಗುಜರಾ. ಗರೀಬಿ ಅಂದ್ರೆ ಇವ್ರ ಜೀವನ ಎದ್ರೊಳಗೆ ಹೋಯ್ತಂದ್ರೆ ಬಡತನದಾಗ ಹೋಯ್ತು. ಗರೀಬಿ ಅಂದ್ರೆ ಬಡತನದಾಗ ಇವ್ರ ಜೀವನ ಹೋಯ್ತು. ವೇ ಮ್ಯಾಟ್ರಿಕ್ ತಕ್ ಹಿ ಪಡ್ಪಾಯಿ, ಅಂದರೆ ಇವ್ರೇನ 10ನೇ ತನಕ SSLC matric ತಕ್ಕದ ಇವ್ರದ್ದು ಶಿಕ್ಷಣವನ್ನು ಆಯಿತು. ವೇ ಯಥಾರ್ಥವಾದಿ ಕಥಾಕಾರ್ತಿ, ಯಥಾರ್ಥವಾದಿ ಕತೆಗಾರರಿದ್ದರು. ಇವ್ರು ಬರೆದಂಥ ಕತೆಗಳು ಬಹಳಷ್ಟು ಫೇಮಸ್ ಅದಾವೆ. ಅದ್ರೊಳಗೆ ಪ್ರಮುಖವಾಗಿ ಹೇಳಬೇಕಾಗಿತ್ತಂದ್ರೆ ನಿಮಗೆ ಇನ್ಕಿ ಪ್ರಮುಖ ರಚನೆ, ರಚನಾಯದಾಗ ಅಂದ್ರೆ ಏನು ಬರ್ತಾವು? ಉಪನ್ಯಾಸ ಬರ್ತಾವು, ಕಹಾನಿಗಳು ಬರ್ತಾವು, ಆದಿ ಬರ್ತಾವೆ. ಇವು ಪ್ರಮುಖ ರಚನೆ ಅಂದ್ರೆ ಗೋದಾನ್, ಸೇವಾ ಸದನ್, ಗಬನ್, ನಿರ್ಮಲ, ಕರ್ಮಭೂಮಿ. ಇವೆಲ್ಲ ಏನಿದ್ದು ಅಂದ್ರೆ ಅವರು ಪ್ರಮುಖ ಉಪನ್ಯಾಸ ಇದ್ದು. ಯಾವ್ಯಾವ ಅಂದ್ರೆ ಗೋದಾನ್, ಸೇವಾ ಸದನ್, ಗಬನ್, ನಿರ್ಮಲ, ಕರ್ಮಭೂಮಿ. ಇವೆಲ್ಲ ಏನಿದ್ದು ಅಂದ್ರೆ ಅವರು ಉಪನ್ಯಾಸ ಇದ್ದು. ಇನ್ನು ಹೇಳಬೇಕಂದ್ರೆ ಬಡೆ ಘರ್ ಕಿ ಬೇಟಿ, ನಮ್ಕ ದರೋಗ, ಪಂಚ್ ಪರಮೇಶ್ವರ್ ಇವೇ, ಮತ್ತೊಂದು ಪೂಸ್ಕಿ ರಾತ್, ಇವೆಲ್ಲ ಏನಿದ್ದು ಅಂದ್ರೆ ಅವರ ಪ್ರಸಿದ್ಧ ಕಹಾನಿ ಇದ್ದು. ಅಂದ್ರೆ ತಿಳಿತಲ್ಲ ಹೇಳ್ದೆ, ಬಡೇಘರ್ ಕಿ ಬೇಟಿ, ನಮ್ಕ ದರೋಗ, ಪಂಚ್ ಪರಮೇಶ್ವರ್, ಪೂಸ್ಕಿ ರಾತ್ ಇವೇನಿದ್ದು ಅಂದ್ರೆ ಅವರು ಪ್ರಸಿದ್ಧ ಕಹಾನಿ ಇದ್ದು, ಪ್ರಸಿದ್ಧ ಕಹಾನಿ ಇದ್ದು. ಉಪನ್ಯಾಸ ಯಾವಿದ್ದು ಅಂದ್ರೆ ಗೋದಾನ್, ಸೇವಾ ಸದನ್, ಗಬನ್, ನಿರ್ಮಲಾ, ಕರ್ಮಭೂಮಿ ಇವೇನಿದ್ದು ಅಂದ್ರೆ ಉಪನ್ಯಾಸ ಇದ್ದು. ಕಹಾನಿ ಯಾವಿದ್ದು ಅಂದ್ರೆ ಬಡೆ ಘರ್ ಕಿ ಬೇಟಿ, ನಮ್ಕ ದರೋಗ, ಪಂಚ್ ಪರಮೇಶ್ವರ್, ಪೂಸ್ಕಿ ರಾತ್ ಆದಿ ಇವರದ್ದು ಪ್ರಸಿದ್ಧ ಕಹಾನಿ ಇದ್ದು. ಪ್ರೇಮ್ಚಂದ್ ಕಿ ಕಹಾನಿಯ ಅಂದ್ರೆ ಪ್ರೇಮ್ಚಂದ್ ಕಿ ಕಹಾನಿಯ ಎಲ್ಲಿಂದ ಐತಂದ್ರೆ ಮಾನಸ್ ಸರೋವರ್ ನಾಮ್ಸೆ ಸಂಕಲಿತ. ಎಲ್ಲಿಂದ ಅಂದ್ರೆ ಮಾನಸ್ ಸರೋವರ್ ಅಂದ್ರೆ ಆ ಹೆಸರಿನ ಮಾನಸ್ ಸರೋವರ್ ಅನ್ನೋ ಒಂದು ಹೆಸರಿನಿಂದ ಅದ ಪ್ರಸಿದ್ಧಿಯನ್ನು ಪಡೆದೈತಿ. ಇದು ಪ್ರೇಮ್ಚಂದ್ ಅವರ ಲೇಖಕ ಪರಿಚಯ ಆಗಿತ್ತು. ಹೋಪ್ಸೋ ಪಾಠ ಮತ್ತು ಲೇಖಕ ಪರಿಚಯ ತಮಗೆಲ್ಲರಿಗೂ ತಿಳಿದಿತ್ತ ತಿಳ್ಕೊತೀನಿ. ನಿಮ್ಗೆ ಇನ್ನೂ ಹೆಚ್ಚಿನ ವೀಡಿಯೋಗಳು ಬೇಕಾಗಿದ್ದು ಅಂದ್ರೆ ನಮ್ದು ಇನ್ಸ್ಪೈರ್ ಅಕಾಡೆಮಿ ಅನ್ನೋದೊಂದು ಆ್ಯಪ್ ಐತಿ, ಪ್ಲೇಸ್ಟೋರ್ದಾಗ ಹೋಗಿ ಡೌನ್ಲೋಡ್ ಮಾಡ್ಕೊರಿ. ಮತ್ತು ಶೇರ, ಸಬ್ಸ್ಕ್ರೈಬ, ಲೈಕ ಮಾಡಿರಿ. ಇನ್ಸ್ಪೈರ್ ಡೆಮಿ ಅಂತ ಒಂದು ಪ್ಲೇಸ್ಟೋರ್ದಾಗ ಹೋಗಿ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ರಿ. ನಿಮ್ಗೆ ನಮ್ಮಲ್ಲಿ ಇರೋ ಎಲ್ಲ ಪ್ರತಿಯೊಂದು ವಿಷಯದ್ದು ಮಾಹಿತಿ ನಿಮ್ಗೆ ಸಿಗ್ತಾವೆ. ಪ್ರತಿಯೊಂದು ವಿಷಯ ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಹಿಂದಿ ಆಗಲಿ, ಸಮಾಜ ವಿಜ್ಞಾನ ಆಗಲಿ, ವಿಜ್ಞಾನ ಆಗಲಿ, ಗಣಿತ ಆಗಲಿ, ಎಲ್ಲ ಥರದ್ದು ನಿಮ್ಮ SSLC ಪರೀಕ್ಷೆಗೆ ಏನು ಮಹತ್ವಪೂರ್ಣದ್ದು ಇದಾವಲ್ಲ ಅವೆಲ್ಲ ನಮ್ಮ ಈ ಇನ್ಸ್ಪೈರ್ ಅಕಾಡೆಮಿ ಆ್ಯಪ್ದಾಗ ಸಿಗ್ತಾವೆ. Thank you one and all.